ಮಕ್ಕಳಿಂದ ದೂರವಾದ ತಂದೆಯನ್ನು ರಕ್ಷಣೆ ಮಾಡಿದ ರವಿ ಕಕ್ಕೆ ಪದವು. ಕುಕ್ಕೆ ಸುಬ್ರಹ್ಮಣ್ಯ, ಏಪ್ರಿಲ್ 19. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಗದಗದ ಊರಿನ ಯಲ್ಲಪ್ಪ ಎನ್ನುವ ವ್ಯಕ್ತಿ 3 ದಿನಗಳ ಹಿಂದೆ ಬಿದ್ದು ತಲೆಗೆ ಪೆಟ್ಟಾಗಿ ಕುಕ್ಕೆ ಸುಬ್ರಹ್ಮಣ್ಯದ ರಸ್ತೆ ಬದಿಯಲ್ಲಿ ಬಿದ್ದಿರುತ್ತಾರೆ. ಇದನ್ನು ಗಮನಿಸಿದ ಹೋಟೆಲ್ ಉದ್ಯಮಿಯಾದ ಯಜ್ಞೇಶ್ ಆಚಾರ್ ಅವರು ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿರುತ್ತಾರೆ. ಚಿಕಿತ್ಸೆ ನಂತರ ಆರೋಗ್ಯದಲ್ಲಿ ಚೇತರಿಸಿಕೊಂಡಿರುವ ಯಲ್ಲಪ್ಪ ಎಂಬ ವ್ಯಕ್ತಿಯು ಶಬರಿ ಮಂಟಪದ ಹತ್ತಿರ ಆಶ್ರಯ ಪಡೆಯುತ್ತಿದ್ದರು. ಇದನ್ನು ಕಂಡು ನಿಖಿಲ್ ಲಾಡ್ಜ್ನ ಮಾಲಕರಾದ ವೆಂಕಟೇಶ್ ಎಸ್ಸಿ ರವರು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರವಿ ಕಕ್ಕೆ ಪದವು ಅವರಿಗೆ ತಿಳಿಸಿದರು. ರವಿ ಕಕ್ಕೆ ಪದವು ಅವರನ್ನು ಕರೆದುಕೊಂಡು ಬಂದು ವಿಚಾರಿಸಿದಾಗ, ನಾನು ಗದುಗಿನವ, ನನಗೆ ನಾಲ್ಕು ಜನ ಮಕ್ಕಳಿದ್ದು ಅವರು ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿರುವ ಕಾರಣ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರೈಲಿನ ಮುಖಾಂತರ ಇಲ್ಲಿಗೆ ಬಂದು ತಲುಪಿದ್ದೇನೆ. ನನ್ನನ್ನು ಊರಿಗೆ ಕಳುಹಿಸಿಕೊಡುವಂತೆ ಕೇಳಿಕೊಂಡರು.
ತೆಗಿ, ತೆಗಿ. ತೆಗಿ, ಮತ್ತೆ.
ಸಾಕಾ? ಸಾಕಾ? 5 ನಿಮಿಷ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಬಿಡು.
ನಾನು ಗುಬ್ಬಿ.
ಈಗ ಊರಿಗೆ ಹೋಗ್ತೀರಲ್ಲ, ಈಗ ಖುಷಿ ಆಯ್ತಾ? ಖುಷಿ ಆಯ್ತಾ? ಈಗ ನಿಲ್ಲಿ, ಊರಿಗೆ ಹೋಗ್ತೀರಾ? ಹಾ, ನೋಡಿ, ಇವರು ನಮಗೆ ಸುಬ್ರಹ್ಮಣ್ಯದಲ್ಲಿ ಸಿಕ್ಕಿದ್ರು. ಇವರಿಗೆ 2-3 ದಿನ ಹಿಂದೆ ಇವರು ಬಿದ್ದು ಇವರಿಗೆ ಪೆಟ್ಟಾಗಿದೆ. ಯಾವ ಊರು ನಿಮ್ದು? ಅರ್ತಿ, ಗದಗ, ಗದಗ ಜಿಲ್ಲೆ.
ಗದಗ ಜಿಲ್ಲೆ.
ಅರ್ತಿ. ನೋಡಿ, ನಾಲ್ಕು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮಗಳು, ನಾಲ್ಕು ಗಂಡು ಮಕ್ ಮೂರು ಗಂಡು ಮಕ್ಕಳು. ಯಾವತ್ತು ನಿಮ್ಮ ತಂದೆಯನ್ನು ರೋಡ್ಗೆ ಯಾವತ್ತು ಬಿಡಬೇಡಿ. ಯಾಕಂದ್ರೆ ಇನ್ನು ನೆಕ್ಸ್ಟ್ ನೀವು ಸಹ ಇದೇ ಇದೇ ರೀತಿ ರೋಡ್ಗೆ ಬೀಳುವಂತ ಪರಿಸ್ಥಿತಿ ಬರ್ತದೆ.
ನಾಳೆ ನಾಳೆ ಅವ್ರಿಗೆ.
ಅದಕ್ಕೆ ಅದಕ್ಕೆ ಹೇಳುದು, ಎಲ್ಲರೂ ತಂದೆ ತಾಯಿಯನ್ನು ಚೆಂದಾಗಿ ಮನೆಯಲ್ಲಿ ಸಾಕಿ. ವಯಸ್ಸಾಗಿದೆ ಅಂತ ಹೇಳಿ ಹೊರಗೆ ಬಿಡ್ಲಿಕ್ಕೆ ಹೋಗಬೇಡಿ. ನಾವು ಈಗಾಗಲೇ ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥಾಶ್ರಮ ಮಾಡ್ಬೇಕಂತೇಳಿ ಇಷ್ಟು ಎಷ್ಟೋ ಜನ ಇಲ್ಲಿ ಬರ್ತಾರೆ. ಆದ್ರೆ ನಮ್ಗೆ ಇಲ್ಲೊಂದು ಈಗ ಈಗ ರೆಡಿ ಮಾಡ್ಲಿಕ್ಕೆ. ಆದ್ರೆ ಅನಾಥರು ಯಾರು ನಿಜವಾಗ್ಲಲ್ಲ. ಯಾಕಂದ್ರೆ ಅವರ ಮಕ್ಕಳೇ ಮೂರು ಜನ ಇರುವಾಗ ಅವರು ಅನಾಥರಲ್ಲ. ಏನು ಇವರನ್ನು ನಾವೇನು ಇವತ್ತು ವಿಡಿಯೋ ಬಿಡ್ತೇವೆ, ಇದು ಈ ವಿಡಿಯೋ ನೋಡಿ ಅವರನ್ನು ಇಲ್ಲಿಗೆ ಬಂದು ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗುವ ಒಂದು ವ್ಯವಸ್ಥೆ ಆಗಬೇಕು. ಯಾರು ನೀವು ಮೂರು ಮಕ್ಕಳಿದ್ದೀರಾ ಮತ್ತೊಂದು ಮಗಳಿದ್ದಾಳ, ಈ ವಿಡಿಯೋವನ್ನು ನೋಡಿ ಆದಷ್ಟು ಇದು ಈ ವಿಡಿಯೋನ ಶೇರ್ ಮಾಡಿ ಇವರ ಮನೆಯವರಿಗೆ ಸಿಕ್ಕುವ ಹಾಗೆ ಒಂದು ವ್ಯವಸ್ಥೆ ಆಗಲಿ. ಯಾಕಂದ್ರೆ ಪಾಪ ಕೂಗ್ತಾ ಇದ್ದಾರೆ, ನಿನ್ನೆ ಮೊನ್ನೆ ಬಿದ್ದು ರಕ್ತ ಎಲ್ಲ ಹೋಗ್ತಾ ಇತ್ತು. ಹಾಗೆ ನಾಳೆ ನಾವು ಬೆಳಗ್ಗೆ ಅವರ ಊರಿಗೆ ನಾವು ಕಳಿಸುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಈ ವಿಡಿಯೋ ಮಕ್ಕಳಿಗೆ ಸಿಕ್ಕಿದ್ರೆ ಒಂದು ವ್ಯವಸ್ಥೆ ಮಾಡಿ. ನಂಬರ್ ಕೊಡ್ತೇನೆ, 9449283974.
ಈ ನಂಬರ್ಗೆ ನನಗೆ ಕಾಲ್ ಮಾಡಿ, ಇಲ್ಲಿಂದ ನೀವು ಬಂದು ಕರ್ಕೊಂಡು ಹೋಗಿ ಅಂತೇಳಿ ಕೇಳ್ತೇವೆ.
ರವಿ ಕಕ್ಕೆ ಪದವರವರು ಊಟ ಮಾಡಿಸಿ ಮತ್ತು ಕಟಿಂಗ್ ಸೇವಿಂಗ್ ಮಾಡಿ, ಸ್ನಾನ ಮಾಡಿಸಿ, ಹೊಸ ಬಟ್ಟೆಯನ್ನು ನೀಡಿ, ಸಣ್ಣ ಪುಟ್ಟ ಗಾಯಕ್ಕೆ ಪ್ರಥಮ ಚಿಕಿತ್ಸೆ ಮಾಡಿರುತ್ತಾರೆ. ಸ್ಥಳೀಯರಾದ ಸೋಮಶೇಖರ್ ಅವರು ಕಟಿಂಗ್ ಶೇವಿಂಗ್ ಉಚಿತವಾಗಿ ಮಾಡಿರುತ್ತಾರೆ. ಹಾಗೆ ಕುಕ್ಕೆ ಶ್ರೀ ಆಟೋ ಚಾಲಕ ಮಾಲಕ ಸಂಘದ ಅಧ್ಯಕ್ಷರಾಗಿರುವ ಹೇಮಂತ್ ರವರು ಅವರನ್ನು ಕರೆದುಕೊಂಡು ಹೋಗಲು ಸಹಕರಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಬಳಿ ಮನೆಯ ವಿಳಾಸ ಕೇಳಿದರೆ, ವಿಳಾಸ ಹೇಳಿದರೆ ಮಕ್ಕಳಿಗೆ ಅವಮಾನವಾಗಬಾರದೆಂದು ಸ್ಥಳೀಯ ವಿಳಾಸ ಕೊಡದೆ ನನಗೆ ಗದಗಕ್ಕೆ ಕಳುಹಿಸಿಕೊಡಿ ಎಂದು ವಿನಂತಿಸಿಕೊಂಡರು. ರವಿ ಕಕ್ಕೆ ಪದವರವರು ವಿನಂತಿಸಿಕೊಳ್ಳುವುದೇನೆಂದರೆ, ತಂದೆ ತಾಯಿಯನ್ನು ದೇವರಂತೆ ಪೂಜಿಸಬೇಕು. ಊಟ ಹಾಗೂ ತಿಂಡಿಯನ್ನು ಹೋಟೆಲ್ ಯಜ್ಞೇಶ್ ಮಾಲಕರಾದ ಪದ್ಮೈ ಜಡಿಮನೆ ಕೊಟ್ಟು ಸಹಕರಿಸಿದರು. ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಯಲ್ಲಪ್ಪ ಎಂಬ ವ್ಯಕ್ತಿಯನ್ನು ರಕ್ಷಿಸಿ 3 ದಿನಗಳಿಂದ ಊಟ ವಸತಿ ನೀಡಿ ಗದಗ ಜಿಲ್ಲೆಯ ಪಂಚಾಯತ್ ರವರಿಗೆ ತಿಳಿಸಿದಾಗ ಅವರು ಮಕ್ಕಳ ಫೋನ್ ನಂಬರ್ ನೀಡಿದ್ದರು. ಮಕ್ಕಳಿಗೆ ಫೋನ್ ಮಾಡಿದಾಗ ತಂದೆಯನ್ನು ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಹೆಂಡತಿ ಮತ್ತು ಮಗ ಸುಬ್ರಹ್ಮಣ್ಯಕ್ಕೆ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ಗೆ ಬಂದು ಯಲ್ಲಪ್ಪರವರ ಹೆಂಡತಿ ಮತ್ತು ಮಗ ಮಾತನಾಡಿ,
ನಾವು ಗದಗಿನಿಂದ.
ಗದಗಿನಿಂದ ಬರ್ತಾ ಇರೋದಾ? ಎಲ್ಲಪ್ಪ ಅಲ್ಲ ಅವ್ರ ಹೆಸರು? ಅವ್ರೇನಾಗ್ಬೇಕು ನಿಮಗೆ? ಅವ್ರೇನಾಗ್ಬೇಕು ಎಲ್ಲಪ್ಪ ಅಂತ?
ನಮ್ಮ ಮನೆಯವರು.
ಹೌದಾ? ಅವ್ರು ಯಾಕೆ ಇಲ್ಲಿಗೆ ಬಂದಿರೋದು?
ಅದ ತಮ್ಮ ಇಚ್ಛೆಂತ ಓಡ್ ಬಂದ್ರು.
ಹೌದಾ?
ಹಾ. ಏನು ಹೇಳುವಂಗಿಲ್ಲ, ಕೇಳುವಂಗಿಲ್ಲ.
ಈಗ ಮನೆ
ನಾವು ಸುಳ್ಳು ಹೇಳಿದ್ರ ಮತ್ ನಾವು ಹೋಗಿ ಮನಿ ಬಾಜುದವ್ರನ್ನ ಫೋನ್ ಹಚ್ಚಿ ಕೊಡ್ತೀವಿ, ಅವ್ರ ಬಾಯಿ ಕೇಳ್ಕೊಳ್ಳಿ. ಇವ್ರೇನ್ ತೊಂದ್ರೆ ಕೊಟ್ಟಿದ್ರು ಅದ ಏನ ಅಥವಾ ಏನೇನು ಅನ್ನುವಂಗಿಲ್ಲ ಅನ್ನುವಂಗ ಅವ್ರ ಬಾಯಿ ಕೇಳ್ಕೊಳ್ಳಿ.
ಅವರನ್ನೀಗ ಕರ್ಕೊಂಡು ಹೋಗ್ತೀರಾ ನೀವು?
ಹ್ಮ್, ಕರ್ಕೊಂಡು.
ನಿಮಗೆ ಯಾರು ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ್ದು?
ಅದ ಫೋನ್ ನಂಬರ್ಲಿಂದ ನಾವು ಬಂದಿದ್ವಿ.
ಹೌದಾ?
ಹಾ.
ಯಾರು, ಪಂಚಾಯತ್ನವರಾ?
ಹಾ.
ಹೌದಾ? ಅವ್ರ ಮನೆಗೆ ಬಂದಿದ್ರಾ ನಿಮ್ಮ ಮನೆಗೆ?
ಅಂದ್ರ ಪಂಚಾಯತಿಯವರು ಸಿಪಾಯಿಗಳು ಕಳ್ಸಿದ್ದಾರೆ, ಅವ್ರಿಂದ ನಾವು ಬಂದ್ವಿ.
ಹೌದಾ? ಈಗ ಕರ್ಕೊಂಡು ಹೋಗ್ತೀರಾ ಅವರನ್ನ?
ಹ್ಮ್, ಕರ್ಕೊಂಡು. ಅವ್ವ,
ಅವರು ತಂಗಿ ಮನೆಗೆ ಬರ್ತೀನಂತ ಹೋಗಿದ್ರು. ಹೋದಾಗ ಈ ಕಡೆ ಬರ್ತಾನ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ.
ತಂಗಿ ಮನೇಲಿ ಕೇಳಲಿಲ್ವಣ್ಣ?
ಅಲ್ಲಿ ಕೇಳಿ ಫೋನ್ ಹಚ್ಚಿದ್ವಿ. ಕೇಳಿ ಫೋನ್ ಹಚ್ಚಿದ್ರೆ ಚೆನ್ನಾಗಿ ಇದು ಮಾಡಿದ್ದಾರೆ.
ಅವ್ರೇನ ನೀವೆಲ್ಲೂ ಹುಡುಕಿಲ್ವಾ ಅಲ್ಲಿ ಕೇಳಿ ಆದ್ಮೇಲೆ?
ಅಲ್ಲಿ ಗದಗ ಪದಗ ಎಲ್ಲ ಹುಡುಕಾಡಿದ್ವಿ.
ಕಂಪ್ಲೇಂಟ್ ಏನು ಕೊಟ್ಟಿಲ್ವಾ? ಯಾಕೆ?
ಬರ್ತಾರ ಹೋಗ್ತಾರ ಬರ್ತಾರ ಅಂತ.
ಬರಕ್ಕಾದ್ರೂ ದುಡ್ಡು ಬೇಕಲ್ಲವ್ವ? ದುಡ್ಡಿಲ್ಲದ್ರೆ ಏನ್ ಮನೇಲಿ ಏನಾದ್ರು ಜಗಳ ಮಾಡ್ಕೊಂಡು ಬಂದ್ರಾ?
ಜಗಳಿಲ್ಲ, ಜೂಟಿಲ್ಲ, ಏನಿಲ್ಲ.
ಮನ್ಯಾಗ ಕೂತು ಎರಡು ಹೊಟ್ಟೆ ತಿಂದು ಅಂದ್ರ.
ಯವ್ವ, ನಾವು 17 ಜನ ಅದೀವಿ. ಮೊಮ್ಮಕ್ಕಳು 8 ಜನ ಅದಾರ, ದೊಡ್ಡವರು 10 ಜನ ಇದೀವಿ. ಎಲ್ಲ ಸೇರಿ 18ರ ಮೇಲೆ ಇದೀವಿ. ಇಷ್ಟು ಮಂದಿಗೆ ಪಾರ್ ಕಣ್ಣು ಕಟ್ಟಿ ಓಡಿ ಬರ್ತಾನ.
ಎಷ್ಟು 5
5 ಗಂಟೆಗೆ ಹೊರಟು ಬರ್ತಾರಾ? ನಡಿಯಕ್కేನಾಗಲ್ಲಲ್ಲ ಬರಕ್ಕೆ?
ನಡ್ಕೊಂತನ ಬರ್ತಾನ.
ನಡಿಯಕ್ಕಾಗಲ್ಲ ಈಗ ಅವರಿಗೆ. ಅವ್ರಿಗೆ ನಡಿಯಕ್ಕಾಗಲ್ಲ, ಯಾರಾದ್ರೂ ಹಿಡ್ಕೊಳ್ಬೇಕು. ಹಂಗೆಲ್ಲ ಬಿಡಬಾರ್ದಲ್ಲ.
ಏನ್ ತಿನ್ನಾಕ ಕಡಿಮೆ ಇಲ್ಲಿವ, ಉಣ್ಣಾಕ ಕಡಿಮೆ ಇಲ್ಲಿವ? ಹಂಗ ಹೋದ ಹೇಳೋದು ಓಡೋದು, ಹೇಳೋದು ಓಡೋದು, ಏನ್ ಮಾಡ್ಬೇಕು ನಾವು? ಅದು ನಿನ್ನ ಮತ್ತೆ ನೀವು ಫೋನ್ ಹಚ್ಚಿದ್ರಂತ ಗೊತ್ತು ನಮ್ಗೆ.
ನಮಿಗೂ ಗೊತ್ತಿರ್ಲಿಲ್ಲ. ಮೊನ್ನೆ ನಮಗೆ ಸಿಕ್ಕಿ 2 ದಿನ ಆಯ್ತು. ಎಲ್ಲ ಕಡೆ ವಿಚಾರಿಸಿದ್ವಿ. ಗದಗ್ ಅಂತಾರೆ, ಎಂತ ಏನೋ ಒಂದು ಹೆಸರು ಹೇಳಿದ್ರು, ಅರ್ತಿ ಅರ್ತಿ ಅಂತಾರೆ. ಅರ್ತಿ ಅಂದ್ರೆ ಎಲ್ಲಿ ಅಂತ ನಮಗೆ ಗೊತ್ತಿಲ್ಲ. ಗದಗ್ ಅಂತೇಳಿ ಯಾರೋ ಒಬ್ರು ಹೇಳಿದ್ರು ಅಂತ, ಗದಗ್ ಪಕ್ಕ ಒಂದು ಅರ್ತಿ ಇದೆ ಅಂತ ಹೇಳಿದಕ್ಕೆ ನಾವು ಇಲ್ಲೊಬ್ರು ಕೆಲಸ ಮಾಡ್ತಾರೆ ಪ್ರಕಾಶ್ ಅಂತೇಳಿ, ಅವ್ರ ಹತ್ರ ಕೇಳುವಾಗ ಅವರು ಪಂಚಾಯತ್ ಮಲ್ಲು ಅವ್ರ ನಂಬರ್ ಕೊಟ್ಟರು. ಅವ್ರಿಗೆ ಆಮೇಲೆ ಫೋಟೋ ಎಲ್ಲ ಕಳಿಸಿದ್ದಕ್ಕೆ ನೀವು ಸಿಕ್ಕಿರೋದು. ಅವ್ರು ಬಂದಿದ್ರ ನಿಮ್ಮ ಮನೆಗೆ? ಅವರಿಗೆ ಗೊತ್ತಾಯ್ತಂತೆ ನಿಮ್ಮ ಮನೆಯವರೇನಂತ.
ನೋಡಿದ್ರಲ್ರಿ.
ಫೋಟೋ ನೋಡಿ, ನೀವು ಫೋಟೋ ಬಿಟ್ಟಿದ್ರಲ್ಲ, ಆ ಫೋಟೋ ನೋಡಿ ಇಂಥ ಮನೆ ಅಂತ ಸೀದಾ ಬಂದ್ರು ಅವ್ರ ಮನೆಗೆ.
ಅಲ್ಲೇ ಪಂಚಾಯತಿ ಆ ಕಡೆ ಹಾಕತ್ರ. ಮನೆ ಈ ಕಡೆ.
ಹಾ ಹಾ ಬಸವನ ದೇವಸ್ಥಾನ ಹತ್ರನಾ? ಅದಿವತ್ತು ಹೇಳ್ತಿದ್ದಾರೆ ಬಸವನ ದೇವಸ್ಥಾನ ಹತ್ರ ಅಂತ. ಕಳಿಸ್ಕೊಡಿ, ನಾನು ಗದಗ ಹೋಗ್ತೀನಿ ಅಂತ. ನಾವು ಕಳಿಸ್ಕೊಡ್ತೀವಿ. ಎಲ್ಲದ್ರಲ್ಲಿ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವಾಗ ಇಳಿಯಕ್ಕೆ ಗೊತ್ತಿಲ್ಲದೆ ಇವಾಗನೆಲ್ಲ ಕಾಲೆಲ್ಲ ಇದು ಮಾಡಿ ಪೆಟ್ಟು ಮಾಡ್ಕೊಂಡಿದ್ದಾರೆ, ತಲೆಗೆ ಪೆಟ್ಟು ಮಾಡ್ಕೊಂಡಿದ್ದಾರೆ, ತಲೆ ಸ್ಟಿಚ್ ಆಗಿದೆ.
ಬಾಳ್ದಾಗಿದೆ.
ಒಂಚೂರು ಸ್ಟಿಚ್ ಹಾಕಿದೀವಿ. ಆಸ್ಪತ್ರೆಗೆ ಕರ್ಕೊಂಡೋಗಿ ನೀವೊಂಚೂರು ತಂದಿಡಬೇಕು, ಮನೆಯಲ್ಲಿ ಕೊಡಬೇಕು. ಏನ್ ಮಾಡೋದು?
ಶಕ್ತಿ ಐತೇನ್ರಿ ಈಗ?
ನಾವು ಮುಂಜಾನೆ ನಶಿನಾಗ ವಾರಕ್ಕೆ ಹೋಗಂದ್ರೆ ಜಳ ಕೇಳೋದು ಓಡಿ ಬಂದು.
ಆದ್ರೂ ಬಾಗ್ಲಾಕಿ ಬಂದ್ರೆ ಏನಾಗುತ್ತೆ?
ಬಾಗ್ಲಾಕ ಆಗಲ್ರಿ, ಅವಂಗ ಹೊರ ಮುಕ್ಕೋತಾನ್ರಿ.
ನಮ್ದು ಮನಿ ಅಂದ್ರ ಮನಿ ಹಂಗ.
ಯಾರು ಇರಲ್ವಾ ಮನೆಯಲ್ಲಿ? ಸೊಸೆ ಯಾರು?
ಎಲ್ಲಾರು ಅದೀವಿ.
ನಾವು ಒಳಗೆ ಮುಕ್ಕೊಂಡಿರ್ತೀವ್ರೆ, ಮೂರು ಆರು ಕಟ್ಕೊಂಡು ಹೊರಗೆ ಮುಕ್ಕೊಂಡಿರ್ತಾರೆ. ನಮ್ಮ ಮನೆ ಮುಂದೆ ಕುಂದಿರ್ತೀವಿ, ಅದೊಂದು ಸಾಕು.
ಆದ್ರೆ ನಿಮಗೆ ತಂದೆ ಬೇಕಾ? ಕರ್ಕೊಂಡು ಹೋಗ್ತೀರಾ?
ಬೇಕಾದಲ್ಲಿ ಬಂದೈತ್ರಿ.
ಆಯ್ತು, ಕರ್ಕೊಂಡು ಹೋಗ್ತೀರಾ? ಹಾ.
ದುಡ್ಡೆಲ್ಲ ಅವ್ರ ಹತ್ರನೇ ಇದೆ.
ಇರ್ಲಿ ಬಿಡ್ರಿ, ಇನ್ನು ಬಿಡಬೇಡಿ ಅಮ್ಮ. ಯಾಕೆ ಬಿಡೋದು ನೀವು? ನಡಿಯಕ್ಕೆ ತೀರದವ್ರನ್ನ ಬಿಡೋದಕ್ಕೆ?
ಅವನ ಬೈಲೇ ಕೇಳು.
ಯಾಕ್ರಿ ಬಂದ್ರಿ?
ನಾವು ಏನು ಅನ್ನಂಗಿಲ್ಲ, ಏನಿಲ್ಲ.
ಹೌದು, ಗೊತ್ತು.
ಯಾಕೆ ನೋಡ್ಕೊಳ್ಳೋದಿಲ್ವಾ ನಿಮ್ಮನ್ನು? ಹ? ಯಾಕೆ ನೋಡ್ಕೊಳ್ಳೋದಿಲ್ಲ? ಯಾಕ್ರಿ?
ನೋಡ.
ಹೌದು, ನೀವು ನಾಲ್ಕು ಗಂಡು ಮಕ್ಳಿದ್ರಲ್ಲ, ಯಾಕೆ ನೋಡುದಿಲ್ಲ? ನೋಡಿ, ಅವ್ರು ನಿಮ್ಮೊಟ್ಟಿಗೆ ಬರುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ಹೋಗ್ತೀರಿ ಇವರೊಟ್ಟಿಗೆ? ಯಾಕೆ?
ನೋಡಿ, ನೀವು ಅಷ್ಟು ಹಿಂಸೆ ಕೊಡ್ತೀರಿ ನೋಡಿ ಅವರಿಗೆ.
ನೀವು ಯಾವಾಗ್ಲೂ ಉಂಟಲ್ಲ ಪ್ರಾಯದವರಿಗೆ.
ಒಲ್ಲೆ ನೀ ಬರಕ ಬರ್ತೀಯ ನೋಡು.
ನಿನ್ಗೆ ಯಾರು ಹೋಗೋದಿದ್ರನೆ?
ಅಡ್ರೆಸ್ ಇಂಚ ಇಕ್ಕಣ.
ಅವು ತರ್ಪುಂಡೆ ಪೂರ ಹಾಕ್ಲ ಊರುಡುವುದು ಪಂಚಾಯತ್ ಹಾಕ್ಲ ಅಂದೊಂದು.
ಅಂದಾಗ್ಲ ಊರು ನಿಂಚಿ ನನ್ಗೆ ಗೊತ್ತಲ್ಲ.
ಗೊತ್ತಂಡು ಗೊತ್ತಂಡು.
ಅವಿಂಚ ಗೊತ್ತಾಯ್ತು.
ಅವು ಹಾಕ್ಲ ಅಂದೆ ಕೇಂಡಕ ಗದಗಂದು ಪೂರ ಪನ್ನಾಡು.
ಎಲ್ಲಿ ಬಂದೈತಿ?
ಇಲ್ಲಿಗೆ ಕರ್ಕೊಂಡು ಬಂದದ್ದು ಯಾರು?
ಅವರೇ ಬಂದದಂತೆ ಅಲ್ಲ.
ನಡಿಯಕ್ಕೆ ತೀರದವ್ರು ಬಂದದ್ದು ಹೇಗೆ?
ಅದು ನಡೀತಿತ್ತು.
ಅಲ್ಲಮ್ಮ, ಇನ್ನೊಂದು ನಾವು ಇನ್ನೊಂದು ಹೇಳ್ತೀನಿ ನೋಡಿ, ನೀವು ಬಂದು ಅವ್ರಿಗೆ ಊಟ ತಿಂಡಿ ಇಲ್ಲದೆ ಇಲ್ಲಿ ಈಗ ಬಂದ ಮೇಲೆ ಎಲ್ಲ ಸಿಕ್ಕಿದವರಿಗೆ ಇವರಿಂದಾಗಿ ನೋಡಿ, ಇವರು ಉಂಟಲ್ಲ, ಇವ್ರು ಏನೋ ಎಲ್ಲರ ಸೇವೆ ಮಾಡೋದು.
ಅವರು ಮಗನ್ ಸರಿ ಇದಾರೆ.
ಹಾಗೆ ನೋಡಿ, ಅವರು ಇಲ್ಲಿ ಯಾಕಂದ್ರೆ ಅವರಿಂದಾಗಿ ಎಲ್ಲಾ ಜನಗಳನ್ನು ಈ ತರ ಎನ್ಕ್ವೈರಿ ಮಾಡೋದು, ನೋಡುದು, ಮತ್ತೆ ಯಾರು ಕಣ್ಣುತ್ತಿ ನೋಡುವವರಿಲ್ಲ. ಇನ್ನೊಂದು ಯಾಕಂದ್ರೆ ನೀವು ಯಾಕೆ ಅವರನ್ನು ಬಿಡಬಾರ್ದು, ಅಂತವರನ್ನು ಸ್ವಲ್ಪ ಜಾಗ್ರತೆಯಾಗಿ.
ನಶಿನಾಗ ಹೇಳ್ತಾನ್ರಿ.
ಹಾ?
ನಶಿನಾಗ ಇನ್ನು ನಾವು ಮಲ್ಕೊಂಡಿರ್ತೀವಿ ಅವಾಗ.
ಹೌದಾ? ಈ ಕೆಲಸ ಮಾಡಿದ್ರ ನೀವು? ನೋಡಿ, ಇನ್ನು ಮುಂದೆ ನಿಮ್ಮ ತಂದೆ ಅವರನ್ನು ಬಿಡ್ಲಿಕ್ಕೆ ಹೋಗಬೇಡಿ, ಆಯ್ತಾ ಅಣ್ಣ? ಇನ್ನು ಚಂದ ನೋಡ್ಕೊಳ್ಳಿ. ನೋಡಿ, ಅವ್ರು ನಿಮ್ಮೊಟ್ಟಿಗೆ ಬರುವುದಿಲ್ಲ, ಪಾಪ ಹೋಗ್ತಾ ಇದ್ದಾರೆ.
ಈಗ ಏನಂತ ಗೊತ್ತಾ, ಪ್ರಾಯದವರು.
ನಮ್ಮ ತಂದೆಯನ್ನು ಹುಡುಕಿ ಕೊಟ್ಟಿದ್ದಕ್ಕೆ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. Bureau report, Raw News Kannada, Kukke Subrahmanya.